ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಸ್ವರ್ಣಗೌರಿಯ ಪೂಜಾ ವಿಧಾನವನ್ನು ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಹೋಗ್ತೀನಿ, ಗಮನದಲ್ಲಿಟ್ಟು ಕೇಳಿಸ್ಕೊಳ್ರಿ. ಇನ್ನು ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ, ಅದಕ್ಕೆಲ್ಲ ಸೇರಿ ನಾನು ಕೊನೆಯದಾಗಿ ಒಂದು ಸಲ ಉತ್ತರವನ್ನು ಕೊಡ್ತೀನಂತೆ. ಈಗ ಮೊದಲನೇದಾಗಿ ನಾವು ಸ್ವರ್ಣಗೌರಿಯನ್ನು ಮಾಡುವಂಥ ಪದ್ಧತಿಯನ್ನು ನಿಮಗೆ ತಿಳಿಸ್ಕೊಟ್ಟೆ ಹಿಂದಿನ ವಿಡಿಯೋದಲ್ಲಿ. ಮತ್ತು ಕೆಲವೊಬ್ಬರು ಮನೆಗಳ ಪದ್ಧತಿಯ ಪ್ರಕಾರ ಸ್ವರ್ಣಗೌರಿಯ ಆಚರಣೆಯನ್ನು ಮಾಡಬೇಕಾಗುತ್ತೆ. ಕೆಲವೊಬ್ಬರು ಇನ್ನೂ ಸ್ವರ್ಣಗೌರಿಯ ವ್ರತವನ್ನು ಹಿಡಿದಿರೋದಿಲ್ಲ, ಅದನ್ನು ಪುಣ್ಯಾಹವನ್ನು ಮಾಡಿಸ್ಕೊಂಡು ಹಿಡಿಬೇಕಾಗುತ್ತೆ. ಸ್ವರ್ಣಗೌರಿ ವ್ರತವನ್ನು ಯಾರು ಹಿಡಿದಿಲ್ವೋ ಅಂಥವ್ರು ಕೆಲವು ಮನೆಗಳಲ್ಲಿ ಸ್ವರ್ಣಗೌರಿಯನ್ನು ಮಾಡೋದಿಲ್ಲ, ಗಣಪತಿಯ ಪೂಜೆಯನ್ನು ಒಂದೇ ಮಾಡ್ತಾ ಇರ್ತಾರೆ. ಹಾಗಿದ್ದಾಗ ನಾವು ಹೇಗೆ ಗೌರಿ ಪೂಜೆಯನ್ನು ಮಾಡ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗಾಗಿ ಸ್ವರ್ಣಗೌರಿ ವ್ರತವನ್ನು ಯಾರು ಹಿಡಿದಿಲ್ವೋ ಅಂಥವರು ಯಾರ ಮನೆಗಾದರೂ, ಅಂದರೆ ಯಾರ ಮನೆಯಲ್ಲಿ ಸ್ವರ್ಣಗೌರಿ ಪೂಜೆಯನ್ನು ಮಾಡ್ತಾರೋ ಅಲ್ಲಿಗೆ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರ್ಬೋದು. ಅಥವಾ ಮನೆಯಲ್ಲಿಯೇ ನೀವು ಈಶ್ವರ ಪಾರ್ವತಿಯ ಫೋಟೋ ಇದ್ದರೆ ಇಟ್ಕೊಂಡು ಅವತ್ತಿನ ದಿವಸ ಗೌರಿ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಗೌರಿ ಪೆಟ್ಟಿಗೆ ಇದ್ದರೆ ಗೌರಿ ಪೆಟ್ಟಿಗೆಗೂ ಪೂಜೆಯನ್ನು ಮಾಡ್ಕೋಬೋದು, ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ. ಇಲ್ಲ ಅಂದರೆ ಅರಿಶಿಣದ ಗೌರಿಯನ್ನು ಮಾಡಿ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಹೋದ ಸಲ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರ ಲಿಂಕನ್ನು ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ ಯಾವ ಥರ ಅರಿಶಿಣದ ಗೌರಿಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು ಅಂತ. ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವ್ರ ಮನೆ ಪದ್ಧತಿಗಳಲ್ಲಿ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸ್ವರ್ಣದ ವಿಗ್ರಹ ಅಂದರೆ ಬಂಗಾರದಿಂದ ಮಾಡಿಸಿರುವಂತಹ ಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಕೆಲವ್ರ ಮನೆಗಳಲ್ಲಿ ಅರಿಶಿಣದ ಗೌರಿಯನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ತಾರೆ ಅಂತ ಹಿಂದೆ ಹೇಳಿದೆ. ಇನ್ನು ಮರಳಿನ ಗೌರಿ ಅಂದರೆ ಏನು ಅಂತ ಕೇಳಿದ್ರಿ. ಮಳಲು ಅಂತ ನದಿ ಸಮುದ್ರಕ್ಕೆ ಹೋದಾಗ ತಂದು ಇಟ್ಕೊಂಡಿರ್ತೀವಿ, ಅಂಥ ಮರಳನ್ನು ಇಟ್ಟುಬಿಟ್ಟು ಗೌರಿ ಪೂಜೆಯನ್ನು ಮಾಡ್ತೀವಿ. ಕಳಸವನ್ನು ಕೂಡಿಸ್ಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಒಂದು ಅರಿಶಿಣದ ಬಟ್ಟೆಯಲ್ಲಿ ಮರಳನ್ನು ಕಟ್ಟಿಬಿಟ್ಟು ಆ ಮರಳಿಗೆನೆ ಮುಖವಾಡವನ್ನು ಇಟ್ಟು ಗೌರಿ ಮುಖವಾಡ ಇಟ್ಟು ಪೂಜೆಯನ್ನು ಮಾಡೋದು. ಈ ಥರ ಕೆಲವೊಬ್ಬರು ಮನೆ ಸಂಪ್ರದಾಯ ಇರುತ್ತೆ. ನಮ್ಮ ಮನೆಯಲ್ಲಿ ಇದೇ ಥರನೇ ಸಂಪ್ರದಾಯ ಇದೆ. ಹಾಗಾಗಿ ಮರಳಿನ ಗೌರಿ ಪೂಜೆಯನ್ನು ಸಹ ಮಾಡ್ತಾರೆ. ಹೀಗೆ ಅವರವರ ಮನೆ ಪದ್ಧತಿಯ ಅನುಸಾರ ಪೂಜೆಯನ್ನು ಮಾಡ್ತಾರೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಹಿರಿಯರು ಮುಂಚೆಯಿಂದ ಮಾಡ್ಕೊಂಡು ಬಂದಿದ್ದಾರೋ ಅದೇ ಪ್ರಕಾರವಾಗಿ ಗೌರಿ ಪೂಜೆಯನ್ನು ಮಾಡ್ಕೊಳ್ರಿ. ನಮಗೇನು ಗೊತ್ತೇ ಇಲ್ಲ, ನಮ್ಮ ಮನೆಯಲ್ಲಿ ಯಾರು ಏನು ಮಾಡೇ ಇಲ್ಲ ಹಾಗೆ ಅಂದರೆ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ಒಟ್ಟಿನಲ್ಲಿ ಗೌರಿ ಪೂಜೆಯನ್ನು ಮಾಡ್ಕೊಳ್ರಿ, ಅದರಲ್ಲಿ ಏನು ತಪ್ಪಿಲ್ಲ. ಅರಿಶಿಣದ ಗೌರಿಯನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ವ್ರತವನ್ನು ಹಿಡಿದಿರೋರು ಮಾತ್ರ ವ್ರತ ಮಾಡಲಿಕ್ಕೆ ಬರುತ್ತೆ. ಇನ್ನು ದಾರವನ್ನು ಯಾರಾದರೂ ವ್ರತ ಮಾಡಿದವರು ಕೊಟ್ಟಾಗ ನೀವು ಕಟ್ಕೋಬೋದು. ಇನ್ನು ಸ್ವರ್ಣಗೌರಿ ವ್ರತವನ್ನು ಮಾಡುವಂಥ ದಿವಸ, ಆ ದಿವಸ ಬೆಳಗ್ಗೆ ನಿತ್ಯ ಕರ್ಮಗಳನ್ನೆಲ್ಲ ಮಾಡಿಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ಮೈಗೆ ಅರಿಶಿಣವನ್ನು ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೋಬೇಕು ಮುತ್ತೈದೆಯರು. ಮತ್ತು ಪೂಜಾ ಮಂಟಪವನ್ನು ಸಿದ್ಧ ಮಾಡ್ಕೋಬೇಕು. ಬಾಳೆ ಕಂಬ ಮತ್ತು ತೋರಣವನ್ನು ಮಾವಿನ ತೋರಣವನ್ನು ಕಟ್ಕೊಂಡು ಸಿದ್ಧ ಮಾಡ್ಕೋಬೇಕು. ರಂಗವಲ್ಲಿಗಳನ್ನು ಹಾಕ್ಕೊಂಡು ಶೃಂಗಾರ ಮಾಡ್ಕೋಬೇಕು. ಶಕ್ತಿಗೆ ಲೋಪವಿಲ್ಲದ ಹಾಗೆ ಸಿಹಿ ಭಕ್ಷ್ಯಗಳನ್ನು ಮಾಡಿಕೊಂಡು ನೈವೇದ್ಯಕ್ಕಾಗಿ ತಯಾರು ಮಾಡ್ಕೋಬೇಕು. ಮತ್ತು ಯಾವ್ಯಾವ ಹೂಗಳು ಸಿಗ್ತವೋ ಎಲ್ಲ ಹೂವನ್ನು, ಪತ್ರೆಗಳನ್ನು ತಂದಿಟ್ಕೋಬೇಕು. ಹಣ್ಣು, ಕಾಯಿ ಇದೆಲ್ಲ ತಯಾರು ಮಾಡ್ಕೋಬೇಕು. 5 ಥರದ ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ಗಣಪತಿಗೆ 5 ಥರದ್ದು, ಗೌರಿಗೂ ಸಹ 5 ಥರದ ಹಣ್ಣುಗಳನ್ನು ತರಬೇಕು. ಇನ್ನು 16 ಎಳೆ ದಾರ, 16 ಗಂಟುಗಳನ್ನು ಹಾಕಿ ಹೂವು, ಕರಕೆ, ಪತ್ರೆ ಎಲ್ಲವನ್ನು ಕಟ್ಟಿ ಗಂಟನ್ನು ಹಾಕಬೇಕು. ಇದನ್ನು ಸುಮಂಗಲಿಯರು ಕೈಗೆ ಕಟ್ಕೋಬೇಕಾಗತ್ತೆ. ಗೌರಿಯ ಬಲಭಾಗದಲ್ಲಿ ವೀಳ್ಯದೆಲೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡುವಾಗ ಯಾವುದೇ ಅಡ್ಡಿ ಆತಂಕಗಳು ಬರದೇ ಇರೋ ಥರ ಎಚ್ಚರವನ್ನು ವಹಿಸಬೇಕು. ಒಂದು ಬಾರಿ ಪೂಜೆಗೆ ಕೂತ್ಕೊಂಡ್ರೆ ಮಧ್ಯ ಮಧ್ಯದಲ್ಲಿ ಎದ್ದೇಳೋದು ಆ ಥರ ಮಾಡಬಾರ್ದು. ಎಲ್ಲವನ್ನು ಸಿದ್ಧತೆ ಮಾಡಿ ಇಟ್ಕೊಂಡು ಪೂಜೆಗೆ ಕೂತ್ಕೋಬೇಕಾಗತ್ತೆ. ಪೂಜೆಯ ನಂತರ ತುಳಸಿ ಮತ್ತು ಗೋವಿನ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ತುಳಸಿ ಪೂಜೆ ಮಾಡಿಕೊಂಡು ಸಹ ಪೂಜೆಗೆ ಕೂತ್ಕೋಬೋದು. ಇನ್ನು ಆವಾಹನೆ ಮಾಡಿರ್ತಕ್ಕಂಥ ಕಳಸವನ್ನು ಸಾಕ್ಷಾತ್ ದೇವತಾ ಮೂರ್ತಿ ಅಂತ ನಾವು ಭಾವಿಸಿ ಯಾವುದೇ ಕಾರಣಕ್ಕೂ ಕಳಸವನ್ನು ಕದಲಿಸೋದು, ವಿಗ್ರಹವನ್ನು, ಚಿತ್ರಪಟಗಳನ್ನು ಕದಲಿಸೋದು ಈ ಥರ ಮಾಡಬಾರ್ದು. ವಿಸರ್ಜನೆ ಆಗೋ ತನಕನೂ ದೇವತಾ ಮೂರ್ತಿಯನ್ನು ಕದಲಿಸಬಾರ್ದು. ಇನ್ನು ಶುಕ್ರವಾರ ಮಂಗಳವಾರ ಕಳಶವನ್ನು ಕದಲಿಸಲಿಕ್ಕೆ ಬರೋದಿಲ್ಲ. ಹೀಗೆ ಕೆಲವೊಂದು ಜಾಗ್ರತೆಯನ್ನು ವಹಿಸಿ ನಾವು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಇನ್ನು ಉಪಾಯನ ದಾನ ಅಂದರೆ ಏನು ಅಂತ ಕೇಳಿದ್ರಿ. ಉಪಾಯನ ದಾನವನ್ನು ಬ್ರಾಹ್ಮಣರಿಗೆ ಅಂದರೆ ಪುರೋಹಿತರುಗಳಿಗೆ ಕೊಡಬೇಕಾಗತ್ತೆ. ಅದನ್ನು ದೇವರ ಪಕ್ಕದಲ್ಲಿ ಒಂದು ತಟ್ಟೆಯಲ್ಲಿ ಶಕ್ತಿ ಅನುಸಾರ ಅಕ್ಕಿಯನ್ನು ಹಾಕಿ 2 ತೆಂಗಿನಕಾಯಿ, 4 4 ವೀಳ್ಯದೆಲೆ ದಕ್ಷಿಣೆಯನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆ ಅಥವಾ ಎಲೆಯನ್ನು ಮುಚ್ಚಿ ದೇವರ ಪಕ್ಕದಲ್ಲಿ ಇಡಬೇಕು. ಪೂಜೆ ಎಲ್ಲ ಆದಮೇಲೆ ಅದನ್ನು ಪುರೋಹಿತರಿಗೆ ದಾನವಾಗಿ ಕೊಡಬೇಕು. ಇದನ್ನು ಉಪಾಯನ ದಾನ ಅಂತ ಹೇಳ್ತೀವಿ. ಈಗ ಪೂಜಾ ವಿಧಾನವನ್ನು ಹೇಳ್ತಾ ಹೋಗ್ತೀನಿ. ಒಂದು ಆಸನವನ್ನು ಮಣೆ ಅಥವಾ ಚಾಪೆಯನ್ನು ಹಾಕ್ಕೊಂಡು ಪೂಜೆಗೆ ಕೂತ್ಕೋಬೇಕಾಗುತ್ತೆ. ಲಕ್ಷಣವಾಗಿ ರೆಡಿಯಾಗಿ ಮುತ್ತೈದೆಯರು ತಲೆಯನ್ನು ಗಂಟು ಹಾಕ್ಕೊಂಡು, ತುರುಪು ಕಟ್ಕೊಂಡು, ಹೂ ಮುಡ್ಕೊಂಡು, ಅರಿಶಿನ ಕುಂಕುಮ ಹಚ್ಕೊಂಡು, ಒಳ್ಳೆಯ ಸೀರೆಯನ್ನು ಉಟ್ಕೊಂಡು ಲಕ್ಷಣವಾಗಿ ಅಲಂಕಾರ ಮಾಡಿಕೊಂಡು ಗೌರಿಯ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ದೀಪಗಳನ್ನು ಹಚ್ಚಿಡಬೇಕು. ನಂತರ ಕೈಯಲ್ಲಿ ಹೂವು ಅಕ್ಷತೆಯನ್ನು ಹಿಡ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ತೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತು ಭಾದ್ರಪದ ಮಾಸೆ ಶುಕ್ಲಪಕ್ಷೆ ತದಿಗೆ ತಿಥೌ ಹಸ್ತಾನಕ್ಷತ್ರ ಸಾಧ್ಯಯೋಗ ಗರಜಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ.
ಮಮ ಅಂತ ಹೇಳ್ಕೊಳ್ರಿ. ಯಾವಜ್ಜೀವ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಮಮ ವಾಂಛಿತಾಫಲಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಶ್ರೀ ಸ್ವರ್ಣಗೌರಿ ದೇವತಾಮುದ್ದಿಶ್ಯ ಶ್ರೀ ಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವತ್ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೋಬೇಕು. ಒಂದು ತಂಬಿಗೆಯಲ್ಲಿ ಶುದ್ಧವಾದ ಪೂಜೆಗೆ ನೀರನ್ನು ತುಂಬಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಹಾಕಿ ಕೈ ಮುಚ್ಚಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಕಲಶದಲ್ಲಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಆ ಹೂವು ಏನು ಹಾಕಿರ್ತೀರಲ್ವ ಕಳಸದಲ್ಲಿ, ಆ ಹೂವನ್ನು ನೀರಿನಲ್ಲಿ ಅದ್ದುಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ಗೌರಿಗೆ ನೀವು ಇಟ್ಕೊಂಡಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು, ಹೂವು ಎಲ್ಲ ಹೊರಗಡೆಯಿಂದ ತಂದಿರ್ತೀವಲ್ವ, ಕೆಲವೊಂದು ಸಲ ಅಶುದ್ಧಿಯಾಗಿರುತ್ತೆ, ಅದಕ್ಕೋಸ್ಕರ ಎಲ್ಲ ಶುದ್ಧಿ ಮಾಡಿಕೊಂಡು ನೀವು ಸಹ ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ನಂತರ ಆ ಹೂವನ್ನು ತೆಗೆದು ಪಕ್ಕದಲ್ಲಿ ಹಾಕಿಬಿಡ್ರಿ. ನೆಕ್ಸ್ಟು ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಒಂದು ಬೆಟ್ಟದ ಅಡಿಕೆಯನ್ನು ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಪೂಜೆಯನ್ನು ಮಾಡ್ಕೋಬೇಕು. ಅಧೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾನ್ ಕರಿಷ್ಯೆ ಅಂತ ಹೇಳಿ ಗೆಜ್ಜೆ ವಸ್ತ್ರ, ಹೂವು, ಏನಾದರೂ ಬಾಳೆಹಣ್ಣು, ಏನಾದರೂ ನೈವೇದ್ಯವನ್ನು ಮಾಡಬೇಕು. ದೀಪ, ಧೂಪ, ಮಂಗಳಾರತಿಯನ್ನು ಮಾಡಿ ಗಣಪತಿ ಪೂಜೆಯನ್ನು ಮುಗಿಸ್ಕೋಬೇಕು. ನಂತರ ಸ್ವರ್ಣಗೌರಿ ಪೂಜೆಯನ್ನು ಶುರು ಮಾಡಬೇಕು. ಮೊದಲಿಗೆ ಭಕ್ತಿಯಿಂದ ಕೈ ಮುಗಿದು ಸ್ವರ್ಣಗೌರಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಶ್ರೀ ಸ್ವರ್ಣಗೌರೇ ನಮಃ ಧ್ಯಾನಂ ಸಮರ್ಪಯಾಮಿ. ಒಂದು ಹೂವನ್ನು ಸ್ವರ್ಣಗೌರಿಗೆ ಅರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೋಬೇಕು. ಶ್ರೀ ಸ್ವರ್ಣಗೌರೇ ನಮಃ ಆವಾಹನಂ ಸಮರ್ಪಯಾಮಿ. ಪೀಠದಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಹಾಕಿ ದೇವಿಯನ್ನು ಆವಾಹನೆ ಮಾಡ್ಕೋಬೇಕು. ನಂತರ ಮತ್ತೆ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಶ್ರೀ ಸ್ವರ್ಣಗೌರೇ ನಮಃ ರತ್ನಸಿಂಹಾಸನಂ ಸಮರ್ಪಯಾಮಿ ಅಂತ ಹೇಳಿ ಹೂವು ಅಕ್ಷತೆಯನ್ನು ಹಾಕಬೇಕು. ನಂತರ ದಾರವನ್ನು ಗೌರಿಯ ಬಲಭಾಗದಲ್ಲಿ ಇಡಬೇಕು. ನಂತರ ಗೌರಿಗೆ ಒಂದು ಉದ್ಧರಣೆ ನೀರನ್ನು ತೋರಿಸ್ಬೇಕು. ಶ್ರೀ ಸ್ವರ್ಣಗೌರೇ ನಮಃ ಪಾದಯೋಃ ಪಾದ್ಯಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಗೌರಿಗೆ ತೋರಿಸಿ ಅರ್ಘ್ಯ ಪಾತ್ರೆಗೆ ಬಿಡಬೇಕು. ಪಾದವನ್ನು ತೊಳೆದ ಮೇಲೆ ಅರ್ಘ್ಯವನ್ನು ಕೊಡಬೇಕು. ಒಂದು ಉದ್ಧರಣೆ ನೀರನ್ನು ತಗೊಂಡು ಶ್ರೀ ಸ್ವರ್ಣಗೌರೇ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಅರ್ಘ್ಯ ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು ಆಚಮನಕ್ಕೆ 3 ಉದ್ಧರಣೆ ನೀರನ್ನು ಗೌರಿಗೆ ತೋರಿಸಿ ಪಾತ್ರೆಗೆ ಬಿಡಬೇಕು. ಶ್ರೀ ಸ್ವರ್ಣಗೌರೇ ನಮಃ ಆಚಮನಂ ಸಮರ್ಪಯಾಮಿ.
ನೆಕ್ಸ್ಟು ಬಾಳೆಹಣ್ಣನ್ನು ಸುಲಿದ್ಬಿಟ್ಟು ಸ್ವಲ್ಪ ಜೇನುತುಪ್ಪದಲ್ಲಿ ಅದ್ಬಿಟ್ಟು ಗೌರಿಯ ಬಲಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಇಡಬೇಕು. ಮಧುಪರ್ಕವನ್ನು ಗೌರಿಗೆ ಸಮರ್ಪಣೆ ಮಾಡಬೇಕು. ಶ್ರೀ ಸ್ವರ್ಣಗೌರೇ ನಮಃ ಮಧುಪರ್ಕಂ ಸಮರ್ಪಯಾಮಿ. ನಂತರ ಪಂಚಾಮೃತ ಸ್ನಾನವನ್ನು ಗೌರಿಗೆ ಮಾಡಿಸ್ಬೇಕು. ಹೂವಿನಲ್ಲಿ ಅದ್ಬಿಟ್ಟು ಒಂದೊಂದನ್ನೇ ಗೌರಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಒಂದು ಬಿಡಿ ಹೂ ತಗೋಬೇಕು, ಮಲ್ಲಿಗೆ ಹೂವು ಆ ಥರದ್ದು ಚಿಕ್ಕದು ತಗೊಂಡು ಒಂದೊಂದರಲ್ಲೇ ಅದ್ಬಿಟ್ಟು ಗೌರಿಗೆ ಹಾಕ್ತಾ ಬರಬೇಕು. ಈಗ ಮೊದಲಿಗೆ ಕ್ಷೀರ. ಶ್ರೀ ಸ್ವರ್ಣಗೌರೇ ನಮಃ ಕ್ಷೀರೇಣ ಸಮರ್ಪಯಾಮಿ. ನೆಕ್ಸ್ಟು ದಧಿ. ದಧಿ ಮೊಸರು ವ್ರತ ಇದೆ, ಅದಕ್ಕೋಸ್ಕರ ಮಜ್ಜಿಗೆಯನ್ನು ಇಟ್ಕೋಬೇಕು, ಕಡ್ದಿರೋ ಮಜ್ಜಿಗೆ. ಶ್ರೀ ಸ್ವರ್ಣಗೌರೇ ನಮಃ ದಧ್ಯಾಂ ಸ್ನಾಪಯಾಮಿ. ನಂತರ ಘೃತ ಅಂದರೆ ತುಪ್ಪ. ಶ್ರೀ ಸ್ವರ್ಣಗೌರೇ ನಮಃ ಆಜ್ಯೇನ ಸ್ನಾಪಯಾಮಿ. ಒಂದು ಹೂವನ್ನು ತುಪ್ಪದಲ್ಲಿ ಅದ್ದಿ ಗೌರಿಗೆ ಹಾಕಬೇಕು. ನಂತರ ಶ್ರೀ ಸ್ವರ್ಣಗೌರೇ ನಮಃ ಮಧುನಾ ಸ್ನಾಪಯಾಮಿ, ಜೇನುತುಪ್ಪದಲ್ಲಿ ಅದ್ದಿ ಹಾಕಬೇಕು. ನೆಕ್ಸ್ಟು ಶ್ರೀ ಸ್ವರ್ಣಗೌರೇ ನಮಃ ಶರ್ಕರೆಯ ಸ್ನಾಪಯಾಮಿ, ಸಕ್ಕರೆಯಲ್ಲಿ ಅದ್ದಿ ಹಾಕಬೇಕು. ನೆಕ್ಸ್ಟು ಹಣ್ಣು. ಶ್ರೀ ಸ್ವರ್ಣಗೌರೇ ನಮಃ ಫಲೋದಕೇನ ಸ್ನಾಪಯಾಮಿ. ಶ್ರೀ ಸ್ವರ್ಣಗೌರೇ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ನಂತರ ಶುದ್ಧೋದಕವನ್ನು ಮಾಡಬೇಕು. ಒಂದು ಹೂವಿನಲ್ಲಿ ನೀರನ್ನು ಕಳಸದ ನೀರಿನಲ್ಲಿ ಅದ್ಬಿಟ್ಟು ಒಂದು ಉದ್ದರಣೆಯಲ್ಲಿ ತಗೊಂಡು ಅದ್ದಬೇಕು. ಹೂವಿನಿಂದ ನೀರನ್ನು ಗೌರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಶ್ರೀ ಸ್ವರ್ಣಗೌರೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ನಂತರ ಗೌರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮುಂಚೆನೇ ಏರಿಸಿ ಅಲಂಕಾರ ಮಾಡಿದರೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡ್ರೆ ಸಾಕು. 16 ಎಳೆಯ ಗೆಜ್ಜೆ ವಸ್ತ್ರ ಹೇಳಿದ್ನಲ್ಲ, ಅದನ್ನು ಏರಿಸಬೇಕು. ಶ್ರೀ ಸ್ವರ್ಣಗೌರೇ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ. ನೆಕ್ಸ್ಟು ಆಭರಣವನ್ನು ಹಾಕಬೇಕು. ಮುಂಚೆನೇ ಹಾಕಿದರೆ ಅಕ್ಷತೆಯನ್ನು ಹಾಕಿ ಕೈ ಮುಗಿದ್ರೆ ಸಾಕು. ಶ್ರೀ ಸ್ವರ್ಣಗೌರೇ ನಮಃ ಆಭರಣಾನಿ ಸಮರ್ಪಯಾಮಿ. ನೆಕ್ಸ್ಟು ಗಂಧವನ್ನು ಹಚ್ಚಬೇಕು. ಒಂದು ಹೂವನ್ನು ತಗೊಂಡು ಗಂಧದಲ್ಲಿ ಅದ್ಬಿಟ್ಟು ಗೌರಿಯ ಮೇಲೆ ಹಾಕಬೇಕು. ಶ್ರೀ ಸ್ವರ್ಣಗೌರೇ ನಮಃ ದಿವ್ಯ ಪರಿಮಳಗಂಧಾನ್ ಸಮರ್ಪಯಾಮಿ. ನೆಕ್ಸ್ಟು ಸ್ವಲ್ಪ ಅಕ್ಷತೆಯನ್ನು ಗೌರಿಗೆ ಹಾಕಬೇಕು. ಶ್ರೀ ಸ್ವರ್ಣಗೌರೇ ನಮಃ ಅಲಂಕಾರಾರ್ಥಂ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಶ್ರೀ ಸ್ವರ್ಣಗೌರೇ ನಮಃ ಹರಿದ್ರ ಕುಂಕುಮ ಸಿಂಧೂರ ಚೂರ್ಣ ಕಜ್ಜಲಾನಿ ಸಮರ್ಪಯಾಮಿ. ಕಜ್ಜಲ ಅಂದರೆ ಕಾಡಿಗೆ. ಹರಿದ್ರ ಕುಂಕುಮವನ್ನು ಏರಿಸ್ಬಿಟ್ಟು ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಏರಿಸಿ, ಸ್ವಲ್ಪ ಸಿಂಧೂರ ಇದ್ದರೆ ಏರಿಸ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಂತರದಲ್ಲಿ ಸ್ವಲ್ಪ ಕಜ್ಜಲ ಕಾಡಿಗೆಯನ್ನು ಮುಂಚೆನೇ ಹಚ್ಚಿ ಅಲಂಕಾರ ಮಾಡಿ ಗೌರಿಯನ್ನು ಕೂಡಿಸಿರ್ತೀರಲ್ವ, ಹಾಗಾಗಿ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ನಂತರ ಸ್ವರ್ಣಗೌರಿಗೆ ಪುಷ್ಪಮಾಲೆಯನ್ನು ಸಮರ್ಪಣೆ ಮಾಡಬೇಕು. ಕಟ್ಟಿರುವಂತಹ ಹೂವಿನ ಹಾರ. ಶ್ರೀ ಸ್ವರ್ಣಗೌರಿ ನಮಃ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನಂತರ ಸ್ವರ್ಣಗೌರಿಗೆ ಅಂಗಪೂಜೆಯನ್ನು ಮಾಡಬೇಕು. ಒಂದೊಂದೇ ಹೂವನ್ನು ಏರಿಸ್ತಾ ಹೋಗಬೇಕು. ಶ್ರೀ ಸ್ವರ್ಣಗೌರಿ ನಮಃ. ಗಂಡಸರು ಹೇಳೋದಾದರೆ ಓಂಕಾರವನ್ನು ಹೇಳಬೇಕು, ಹೆಣ್ಮಕ್ಳು ಓಂಕಾರ ಉಚ್ಚಾರಣೆಯನ್ನು ಮಾಡಬಾರ್ದು. ಹಾಗಾಗಿ ಶ್ರೀ ಸ್ವರ್ಣಗೌರಿ ನಮಃ ಪಾದೌ ಪೂಜಯಾಮಿ. ನಾನು ಹೇಳ್ತಾ ಹೋಗ್ತೀನಿ, ನೀವು ಹೂವನ್ನು ಏರಿಸ್ತಾ ಹೋಗ್ರಿ. ಶ್ರೀ ಸ್ವರ್ಣಗೌರೇ ನಮಃ ಪಾದೌ ಪೂಜಯಾಮಿ. ಕಾತ್ಯಾಯಿನ್ಯೈ ನಮಃ ಜಂಘೆ ಪೂಜಯಾಮಿ. ಭದ್ರಾಯೈ ನಮಃ ಜಾನುನಿ ಪೂಜಯಾಮಿ. ಅವತೇ ನಮಃ ಊರು ಪೂಜಯಾಮಿ. ಮಹೇಶ್ವರ್ಯೈ ನಮಃ ಕಂಠಿಂ ಪೂಜಯಾಮಿ. ಶಿವಪ್ರಿಯಾಯೈ ನಮಃ ನಾಭಿಂ ಪೂಜಯಾಮಿ. ಭವನಾಶಿನ್ಯೈ ನಮಃ ಗುಹ್ಯಂ ಪೂಜಯಾಮಿ. ಅಪರ್ಣಾಯೈ ನಮಃ ಹೃದಯಂ ಪೂಜಯಾಮಿ. ಪಾರ್ವತ್ಯೈ ನಮಃ ಕಂಠಂ ಪೂಜಯಾಮಿ. ದುರ್ಗಾಯೈ ನಮಃ ಸ್ಕಂದೌ ಪೂಜಯಾಮಿ. ಗೌರ್ಯೈ ನಮಃ ಹಸ್ತೌ ಪೂಜಯಾಮಿ. ಮೃಡಾಣ್ಯೈ ನಮಃ ನಾಸಿಕಂ ಪೂಜಯಾಮಿ. ಚಂಡಿಕಾಯೈ ನಮಃ ನೇತ್ರಾಣಿ ಪೂಜಯಾಮಿ. ಗಿರಿಜಾಯೈ ನಮಃ ಲಲಾಟಂ ಪೂಜಯಾಮಿ. ಮೇನಕಾತ್ಮಜಾಯೈ ನಮಃ ಶಿರಃ ಪೂಜಯಾಮಿ. ಶ್ರೀ ಸ್ವರ್ಣಗೌರ್ಯೈ ನಮಃ ಸರ್ವಾಣ್ಯಾಂಗಾನಿ ಪೂಜಯಾಮಿ. ನಂತರ ಪುಷ್ಪ ಪೂಜೆಯನ್ನು ಮಾಡಬೇಕು. ಒಂದೊಂದೇ ಹೂವನ್ನು ಏರಿಸ್ತಾ ಹೋಗಬೇಕು. ಶ್ರೀ ಜಗನ್ಮಾತ್ರೈ ನಮಃ ಜಾಜಿ ಪುಷ್ಪಂ ಸಮರ್ಪಯಾಮಿ. ಮಾನ್ಯಾಯೈ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಗಿರಿಸುತಾಯೈ ನಮಃ ಗಿರಿಕರ್ಣಿಕಾ ಪುಷ್ಪ ಸಮರ್ಪಯಾಮಿ. ಕಾತ್ಯಾಯಿನ್ಯೈ ನಮಃ ಕೇತಕಿ ಪುಷ್ಪಂ ಸಮರ್ಪಯಾಮಿ. ಕಮಲಾಕ್ಷೈ ನಮಃ ಕಮಲಪುಷ್ಪಂ ಸಮರ್ಪಯಾಮಿ. ಚಾಮುಂಡಾಯೈ ನಮಃ ಚಂಪಕಾ ಪುಷ್ಪಂ ಸಮರ್ಪಯಾಮಿ. ಗಂಧರ್ವಸೇವಿತಾಯೈ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಶ್ರೀ ಸ್ವರ್ಣಗೌರೇ ನಮಃ ಪುಷ್ಪಪೂಜಾಂ ಸಮರ್ಪಯಾಮಿ. ನಂತರ ಪತ್ರೆಗಳನ್ನು ಪೂಜೆ ಮಾಡಬೇಕು. ಮಾಯಾಯೈ ನಮಃ ಮಾಚೀಪತ್ರಂ ಸಮರ್ಪಯಾಮಿ. ಸರ್ವಜಗದ್ರಕ್ಷಿಣೈ ನಮಃ ಸೇವಂತಿಕಾಪತ್ರಂ ಸಮರ್ಪಯಾಮಿ. ಶಿವಪ್ರಿಯಾಯ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ. ಹೈಮವತೇ ನಮಃ ತುಳಸೀಪತ್ರಂ ಸಮರ್ಪಯಾಮಿ. ಕಾತ್ಯಾಯಿನ್ಯೈ ನಮಃ ಕಸ್ತೂರಿಕಾಪತ್ರಂ ಸಮರ್ಪಯಾಮಿ. ಮಲಯಾಚಲವಾಸಿನ್ಯೈ ನಮಃ ಮರುಕಪತ್ರಂ ಸಮರ್ಪಯಾಮಿ. ಶ್ರೀ ಸ್ವರ್ಣಗೌರೇ ನಮಃ ನಾನಾವಿಧ ಪರಿಮಳಪತ್ರಂ ಸಮರ್ಪಯಾಮಿ. ನಂತರ ಒಂದೊಂದೇ ಹೂವನ್ನು ಪೂಜೆ ಮಾಡ್ತಾ ಹೋಗಬೇಕು. ನಾಮ ಪೂಜೆಯನ್ನು ಮಾಡ್ಕೋಬೇಕು. ಶ್ರೀ ಸ್ವರ್ಣಗೌರೇ ನಮಃ, ಕಾತ್ಯಾಯಿನ್ಯೈ ನಮಃ, ಉಮಾಯೈ ನಮಃ, ಭದ್ರಾಯೈ ನಮಃ, ಹೈಮವತ್ಯೈ ನಮಃ, ಈಶ್ವರ್ಯೈ ನಮಃ, ಭವಾನ್ಯೈ ನಮಃ, ಸರ್ವಪಾಪಹಾರಿಣ್ಯೈ ನಮಃ, ಮೃಡಾಣ್ಯೈ ನಮಃ, ಚಂಡಿಕಾಯೈ ನಮಃ, ಗಿರಿಜಾಯೈ ನಮಃ, ಮೇನಕಾತ್ಮಜಾಯೈ ನಮಃ, ಬ್ರಾಹ್ಮ್ಯೈ ನಮಃ। ಮಾಹೇಶ್ವರ್ಯೈ ನಮಃ। ಕೌಮಾರ್ಯೈ ನಮಃ। ವೈಷ್ಣವ್ಯೈ ನಮಃ। ಇಂದ್ರಾಣ್ಯೈ ನಮಃ। ಚಂಡಿಕಾಯೈ ನಮಃ। ಚಾಮುಂಡಾಯೈ ನಮಃ। ದಾಕ್ಷಾಯಿಣ್ಯೈ ನಮಃ। ಪರ್ವತನಾಥಪುತ್ರೈ ನಮಃ। ಚಂದ್ರಶೇಖರಪತ್ನ್ಯೈ ನಮಃ। ಸರ್ವೋಪದ್ರವನಾಶಿನ್ಯೈ ನಮಃ। ಶ್ರೀ ಸ್ವರ್ಣಗೌರ್ಯೈ ನಮಃ। ನಾಮಪೂಜಾಂ ಸಮರ್ಪಯಾಮಿ। ನಂತರ ದೋರಗ್ರಂಥಿಯನ್ನು ಪೂಜೆ ಮಾಡಬೇಕು. ದಾರವನ್ನು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಿ ಒಂದೊಂದೇ ಹೂವನ್ನು ಪೂಜೆ ಮಾಡ್ತಾ ಹೋಗಬೇಕು. ಶ್ರೀ ಸ್ವರ್ಣಗೌರ್ಯೈ ನಮಃ, ಶ್ರೀ ಮಹಾಗೌರ್ಯೈ ನಮಃ, ಶ್ರೀ ಕಾತ್ಯಾಯಿನ್ಯೈ ನಮಃ, ಕೌಮಾರ್ಯೈ ನಮಃ, ಭದ್ರಾಯೈ ನಮಃ, ವಿಷ್ಣು ಸೋದರ್ಯೈ ನಮಃ, ಮಂಗಳದೇವತಾಯೈ ನಮಃ, ರಾಕೇಂದುವದನಾಯೈ ನಮಃ, ಚಂದ್ರಶೇಖರಪ್ರಿಯಾಯೈ ನಮಃ, ವಿಶ್ವೇಶ್ವರಪತ್ನ್ಯೈ ನಮಃ, ದಾಕ್ಷಾಯಿಣ್ಯೈ ನಮಃ, ಕೃಷ್ಣವೇಣ್ಯೈ ನಮಃ, ಭವಾನ್ಯೈ ನಮಃ, ಲೋಲೇಕ್ಷಣಾಯೈ ನಮಃ, ಮೇನಕಾತ್ಮಜಾಯೈ ನಮಃ, ಶ್ರೀ ಸ್ವರ್ಣಗೌರೇ ನಮಃ। ಶ್ರೀ ಸ್ವರ್ಣಗೌರೇ ನಮಃ। ದೋರಗ್ರಂಥಿ ಪೂಜಾಂ ಸಮರ್ಪಯಾಮಿ। ನಂತರ ಗೌರಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಷ್ಟೋತ್ತರ ಪೂಜೆಯನ್ನು ಮಾಡಬೇಕು. ಪುಷ್ಪಗಳನ್ನು ಏರಿಸ್ತಾ ಅಕ್ಷತೆಯನ್ನು ಏರಿಸ್ತಾ ಪೂಜೆ ಮಾಡಬೇಕು. ಅಷ್ಟೋತ್ತರವನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಹೇಳ್ಕೊಳ್ರಿ. ನಂತರ ಗೌರಿಗೆ ಧೂಪವನ್ನು ಮಾಡಬೇಕು. ಶ್ರೀ ಸ್ವರ್ಣಗೌರೇ ನಮಃ ಧೂಪಮಾಗ್ರಾಪಯಾಮಿ. ನಂತರ ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು ಎರಡು. ಶ್ರೀ ಸ್ವರ್ಣಗೌರೇ ನಮಃ ದೀಪಂ ದರ್ಶಯಾಮಿ. ನಂತರ ಒಂದು ಉದ್ದರಣೆ ನೀರನ್ನು ಗೌರಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ಹಣ್ಣು ಕಾಯಿ ಎಲ್ಲವನ್ನು ಇಟ್ಬಿಟ್ಟು ಅಡುಗೆಯನ್ನು ಮಾಡಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಆದಮೇಲೆ ತಾಂಬೂಲ ದಕ್ಷಿಣೆಯನ್ನು ಗೌರಿಗೆ ಸಮರ್ಪಣೆಯನ್ನು ಶ್ರೀ ಸ್ವರ್ಣಗೌರಿ ನಮಃ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲ ದಕ್ಷಿಣೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ಪೂರ್ಣ ಫಲವನ್ನು ಗೌರಿಯ ಬಲಭಾಗದಲ್ಲಿ ಇಡಬೇಕು. ಒಂದು ತೆಂಗಿನಕಾಯಿಯನ್ನು ತಗೋಬೇಕು. ತಾಂಬೂಲ ದಕ್ಷಿಣೆ ಸಹಿತವಾಗಿ ಗೌರಿಗೆ ಬೇಡ್ಕೋಬೇಕು. ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರುಸತ್ತಮ ತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಅಂತ ಹೇಳಿ ಸ್ವರ್ಣಗೌರಿ ನಮಃ ಪೂರ್ಣ ಫಲಂ ಸಮರ್ಪಯಾಮಿ ಅಂತ ಹೇಳಿ ಗೌರಿಯ ಬಲಭಾಗದಲ್ಲಿ ಇಡಬೇಕು. ನಂತರ ಗೌರಿಗೆ ನೀರಾಜನದ ಆರತಿಯನ್ನು ಮಾಡಬೇಕು. ಹೂರ್ಣದ ಆರತಿಯನ್ನು ಸಹ ಮಾಡ್ಬೋದು. 16 ಹೂರ್ಣದ ಆರತಿಯನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಪೂರ್ಣ ಫಲವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಿದ್ಮೇಲೆ ಗೌರಿಗೆ ನಮಸ್ಕಾರವನ್ನು ಮಾಡಿಕೊಂಡು ದೋರವನ್ನು ಕಟ್ಕೋಬೇಕು. ಅಂದರೆ 16 ಎಳೆಯ ದಾರ ಪೂಜೆ ಮಾಡಿರ್ತೀರಲ್ವ, ಒಂದು ಗೌರಿಗೆ ಅಂತ ಮಾಡಬೇಕು, ಒಂದು ನೀವು ಮಾಡ್ಕೋಬೇಕು ದಾರವನ್ನು. ಅದನ್ನು ನಿಮ್ಮ ಪತಿಯ ಹತ್ರ, ಗಂಡನ ಹತ್ರ ಕಟ್ಟಿಸ್ಕೋಬೋದು ಅಥವಾ ಮುತ್ತೈದೆಯರ ಹತ್ರನೂ ಕಟ್ಟಿಸ್ಕೋಬೋದು. ಭಕ್ತಪ್ರಿಯೇ ಮಹಾದೇವಿ ಸರ್ವೈಶ್ವರ್ಯಪ್ರದಾಯಿನಿ ಸೂತ್ರಂತೆ ಧಾರಯಿಷ್ಯಾಮಿ ಮಮಾಭೀಷ್ಟಂ ಸದಾ ಕುರು. ಶ್ರೀ ಸ್ವರ್ಣಗೌರೇ ನಮಃ. ದೋರಬಂಧನಂ ಕರಿಷ್ಯಾಮಿ ಅಂತ ಹೇಳಿ ದಾರವನ್ನು ಕಟ್ಟಿಸ್ಕೊಂಡು ಸ್ವರ್ಣಗೌರಿಗೆ ನಮಸ್ಕಾರವನ್ನು ಮಾಡಬೇಕು. ದಾರ ಕಟ್ಟಿದವ್ರಿಗೂ ಸಹ ನಮಸ್ಕಾರವನ್ನು ಮಾಡಬೇಕು. ದಾರ ಕಟ್ಕೊಂಡ್ಮೇಲೆ ಸ್ವರ್ಣಗೌರಿಗೆ ಮರದ ಬಾಗಿಣವನ್ನು ಅರ್ಪಿಸಬೇಕು. ಬಾಗಿಣ ಎರಡು ಮಾಡ್ಕೋಬೇಕಾ ಅಂತ ಕೇಳಿದ್ರಿ, ಒಂದು ಗೌರಿಗೆ ಒಂದು ಮುತ್ತೈದೆಗೆ ಅಂತ. ಹಾಗೂ ಸಹ ಎರಡು ಬಾಗಿಣವನ್ನು ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ಒಂದೇ ಬಾಗಿಣವನ್ನು ಮಾಡಿಕೊಂಡು ಗೌರಿಗೆ ಬಾಗಿಣ ಕೊಟ್ಟು ಅದನ್ನೇ ಮುತ್ತೈದೆಗೆ ಕೊಟ್ಟು ನೀವು ಆಶೀರ್ವಾದವನ್ನು ಪಡೀಬೋದು. ಮರದ ಬಾಗಿಣವನ್ನು ಕೊಡುವಾಗ ಒಂದು ಮಂತ್ರವನ್ನು ಹೇಳ್ಕೋಬೇಕು. ತಾಂಬೂಲಾದಿ ಸಮಾಯುಕ್ತಂ ಚಣಕಾದಿ ಸಮನ್ವಿತಂ ಸದಕ್ಷಿಣಾಂ ಪ್ರದಾಸ್ಯಾಮಿ ಮಂಗಳಾಂಬ ಪ್ರಸೀದತು. ದಾರ ಕಟ್ಕೊಂಡ್ಮೇಲೆ ಸ್ವರ್ಣಗೌರಿಗೆ ಬಾಗಿಣವನ್ನು ಕೊಟ್ಟು ನಂತರ ಕೈಯಲ್ಲಿ ಹೂವನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡಬೇಕು. ಪುತ್ರಾನ್ ದೇಹಿ ಧನಂದೇಹಿ ಸೌಭಾಗ್ಯದೇಹಿ ಸುವ್ರತೆ ಅನ್ಯಾಂಶ್ಚ ಸರ್ವಕಾಮಾಂಶ್ಚ ದೇಹಿ ದೇವಿ ಶಿವಸುಂದರೀಂ ಶ್ರೀ ಸ್ವರ್ಣಗೌರೇ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂತ ಹೇಳಿ ಭಕ್ತಿಯಿಂದ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು ಗೌರಿಗೆ. ನಂತರ ಉಪಾಯನ ದಾನವನ್ನು ಇಟ್ಟಿರ್ತೀರಲ್ವ, ವಾಯನ ದಾನವನ್ನು ಪುರೋಹಿತರಿಗೆ ಕೊಡಬೇಕು. ಸಂಜೆ ಸಹ ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಪುರೋಹಿತರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡ್ಬೋದು. ಇದಿಷ್ಟು ಗೌರಿಯ ಪೂಜೆ. ಇದಿಷ್ಟಾದಮೇಲೆ ನೀವು ಎಲ್ಲರೂ ಊಟವನ್ನು ಮಾಡ್ಬೋದು. ದೇವಿಗೆ ಬಡಿಸಿದಂತಹ ನೈವೇದ್ಯವನ್ನು ಎಲ್ಲರೂ ಮನೆಯಲ್ಲಿ ಹಾಕ್ಕೊಂಡು ಊಟವನ್ನು ಮಾಡ್ಬೋದು. ಮಾರನೇ ದಿವಸ ಗಣಪತಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಗಣಪತಿ ಪೂಜೆ ಮಾಡಿದ್ಮೇಲೆ ಪುನಃ ಪೂಜೆ ಮಾಡಿ ವಿಸರ್ಜನೆಯನ್ನು ಮಾಡ್ಕೋಬೋದು. ವಿಸರ್ಜನೆ ಯಾವತ್ತು ಮಾಡಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.